ಯಪ್ಪ ಮಾವ, ನನ್ನ ಕೈ ನೋಯಕತ್ತು, ನೀವು ಆಮೇಲೆ ಮಾತಾಡ್ರಿ. ಎಲ್ಲಿ ನಿಂದ್ರಿಸ್ಬೇಕು ಎಲ್ಲಿ ನಿಂದ್ರಿಸೋಕಿನಿ, ಪೂಜೆ ಗೀಜೆ ನೀವು ಮಾಡ್ರಿ. ಹೋಗ್ ಹೋಗ್, ಆಕೆ ಅಂಕರ್ ಸಿಟ್ ಮಾಡ್ಕೊಂಡು ಹೋಗ್ಯಾಳ, ನೀನ ತಗೊಂಬ.
ಬ್ಯಾಡ್ ತಡ್ರಿ, ಮತ್ತಿನ್ನ ಸಿಟ್ ಮಾಡ್ಕೊಂತಾಳ. ಹುಡುಗರು ಬರ್ಲಿ, ಆಕಿ ಹುಡುಗರು ಕರೆದ್ರ ಬರ್ತಾಳ ಸುಮ್ಮನೆ. ಈರಣ್ಣ, ನೋಡಲ್ಲಿ ಶ್ರೀಕಾಂತ ಸೈಕಲ್ ತಗೊಂಬಂದನ. ಲೋ, ಹೊಸಾದನ್ಸುತ್ಲೋ ಸೈಕಲ್, ಇಸ್ಕೂಲು ಆತನತ್ತ, ನಾವಿಬ್ರು ಹೊಡ್ಯಾಕ ಹೋಗುನಂತ. ಹಾ.
ಏನ್ ಸೈಕಲ್ ಹೊಡಿತಿ ನೀನು? ಹೆಣ್ಮಗ್ಳಾಗಿ ಗಂಡ್ರ ಮೇಗತ್ತಿಗೆ ಸೈಕಲ್ ಹೊಡಿತಾ ಅಂತಿಕಿ. ನಾನು ಇಸ್ಕೊತೀನಿ, ಆದ್ರೆ ನೀನು ಕೊಡೋದಿಲ್ಲ. ನಾನು ನಮ್ಮ ದೋಸ್ತರು ಹೊಡ್ಕೊಂಡ್ ಬರ್ತೀವಿ. ಒಂದ್ 2 ನಿಮಿಷ ಅಂತ ಇಸ್ಕೊಂತೀನಿ ತಡಿ. ಹೊಸದನ್ಸುತ್ತ ಯಕ್ಕ ಸೈಕಲ್.
ಏ, ನಾ ಹೊಡಿಬಾರ್ದನ? ನಾನು ಅಡ್ಗಾಲ್ ಹಾಕಿ ಹೊಡಿತೀನ. ಈರಣ್ಣ, ಇಸ್ಕಳ.
ಏ ನೋಡಂಬ ಮೊದ್ಲು.
ಅವ್ವ, ನಾ ಬಂದೆ. ಏನ ಸೈಕಲ್ ಯಾಕೆ ನಮ್ಮ ಮನೆ ಮುಂದೆ ತಂದಿಟ್ಟನೀತ?
ಈರಣ್ಣಲ್ಲದನವ, ನೀವು ಒಬ್ಬಾಕೆ ಬಂದೆಲ್ಲ. ಇದು ಈರಣ್ಣಂದು ಸೈಕಲ್. ಅಪ್ಪ, ನಂದ ಇದು. ಹೂನಪ್ಪ ಹೀರೋ, ನಿಂದ ಇದು ಸೈಕಲ್. ನಿಮ್ಮಪ್ಪ ತಗೊಂಡ ನೋಡಿ ಹಾಲಾಕಂತಂದ.
ಅಪ್ಪ, ನಮ್ದ ಇದು ಸೈಕಲ್. ಆ, ಚಲೋ ಆತ್, ಚಲೋ ಆತ್. ಅಪ್ಪ, ಅಪ್ಪ, ನಾನು ಹೊಡಿಲ್ಲ ಅಪ್ಪ. ಏ, ಏನ್ ಕವಿತಾ ನೀನು? ಹೆಣ್ಮಕ್ಳೆಲ್ಲ ಸೈಕಲ್ ಪೈಕಲ್ ಹೊಡಿಬಾರ್ದವ. ದೊಡ್ಡಕ್ಕೆ ಇದ್ರಾಗ ಸೈಕಲ್ ಹೊತ್ಕೊಂಡು ಗಂಡ್ರ ಮಿಗತ್ತಿಗೆ ಊರು ತಿರ್ಗಾಕತ್ರ ನೋಡ್ದಾರ ಏನಂತಾರಲೇ? ನೀನು ಬೇಡ, ಅವೆಲ್ಲ ಮಾಡ್ಬೇಡ. ಹೋಗ್, ಪೂಜೆ ಸಾಮಾನ್ ತಗೊಂಬಾ. ನಿಮ್ ದೊಡ್ಡವ್ವ ಸಿಟ್ ಮಾಡ್ಕೊಂಡು ಹೋಗ್ಯಾಳ, ಕರ್ಕೊಂಬ, ಚಂದಾಗ ಪೂಜೆ ಮಾಡೋಣ್ರಿ, ಹೋರಿ.
ನಾ ಕರ್ಕೊಂಬರ್ತೀನಿ ತಡಿ ದೊಡ್ಡವನ್ನ. ಲಘು ಲಘು ಪೂಜೆ ಮಾಡಿ ನಾನು ಗುಡಿಗೆ ತೊಗೊಂಡೋಗಿ ಬರ್ಲಾ ಯವ್ವ? ಒಂದ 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 ಒಂದ್ ರೌಂಡ್ ತೊಗೊಂಡೋಕಿನ ಬೇವ. ಯಪ್ಪ ಈರಣ್ಣ, ನಿಂದ ಇದು ಸೈಕಲ್. ಒಂದ್ ರೌಂಡ್ ಅಲ್ಲ, 10 ರೌಂಡ್ ಹೊಡಿವಂತೆ ಅಂತ. ಮೊದ್ಲು ನಿಮ್ಮ ಅಕ್ಕಗೆ ಹೇಳು ಪೂಜಾ ಮಾಡಕ್ಕ. ಎತ್ತಿ, ನಾ ಇನ್ ಬರ್ಲೇನವ? ಬಂದ್ರಲ್ಲ ಮಕ್ಕಳು.
ಯವ್ವ, ಅತ್ಯಾಕ್ ಬೇ ನಿನಗೆ ಅತ್ಯಂತನ, ಅಪ್ಪಗೆ ಮಾವಂತನ? ಆ?
ಚಿಕನ್ ಮಾವ.
ಲೋ, ನೀನ್ಯಾಕತ್ತಕ್ ಮಾವಂತೀವಿ?
ಮಾವಗ್ ಮಾವಂದ ಇನ್ನೇನಂತಾರ? ನಿನ್ನಂಗೆ ಹೆಸರು ಹಿಡಿದು ಕರಿತಾರಂತ ಮಾಡಿ ಏನು ಎಲ್ಲಾರು? ಲೇ ಕವಿತಿ, ನಿನ್ನ ಮದುವೆ ಆಗದ್ ನಾನಲ್ಲಿ. ಎತ್ತಿ, ಹೇಳ್ಬಿಡು ನಿನ್ನ ಮಗಳಿಗೆ, ನಾನ ಮದುವೆ ಆಗೋದಕ್ಕಿನ್ನ 18 ವರ್ಷ ತುಂಬಾವರೆಗೂ ಕಾಯ್ತೀನ್ಲೆ. ಕಾದಾದ್ಮ್ಯಾಗ ನಿನ್ನ ಮದುವೆ ಆಗದ್ ನಾನು.
ಹೋಗ, ನಿನ್ನಂತ ಮುದುಕನ್ನ ನಾನೇನ್ ಮದುವೆ ಆಗೋದಿಲ್ಲ, ಹೋಗ.
ಇರ್ಲಿ, ಈ ಮುದುಕನ ನಿನ್ನ ಗತಿ ನೋಡುವಂತೆ ಅಂತ. ಹೋಗ್ ಹೋಗು, ನಿಮ್ ದೊಡ್ಡವನ್ ಕರ್ಕೊಂಬಾ, ಪೂಜೆ ಮಾಡ್ರಿ ಬಡ ಬಡ.
ಯವ್ವ, ನಾನ್ ಯಾಕೆ ಹೊಡಿಯೋದ್ ಬ್ಯಾಡ್ ಬೇ ಸೈಕಲ್ಲು. ಯವ್ವ, ಯಾಕ್ ಬೇ? ಸುಮ್ಮನಿರ, ಬ್ಯಾಡ ಅಂದ್ರ ನಾನು ಒಮ್ಮೆ. ಯಾರ ಹೊಡೆದಿದ್ ನೋಡಿ ಏನ ಹೆಣ್ಮಕ್ಳ ಮರ ಸೈಕಲ್? ನೀನೇನ್ ಹೊಸ ಪದ್ಧತಿ ಶುರು ಮಾಡ್ತೀಯನ? ಆಮೇಲೆ ಊರನ್ನಾರು ಹೊಸರು ಚೀತು ಅನ್ಬೇಕು ನೋಡು. ಹೋಗ್ ಹೋಗ್, ದೊಡ್ಡವನ್ ಕರ್ಕೊಂಬೋರು ಇಬ್ರು ಬಡ ಬಡ. ಹ್ಮ್, ಸರಿ, ನಾನ ಕರ್ಕೊಂಡ್ ಬರ್ತೀನಿ ಬಿಡು.
ಶ್ರೀಕಾಂತ್ ಮಾವ, ಹೇಳಪ್ಪ ಹೇಳು, ಏನು ಹಿಡ್ಕಂತೀಯ ಮಾವ? ನಂಗೆ ಹೊಡ್ಯಾಕ್ ಬರೋದಿಲ್ಲ ಇನ್ನ. ಯಾರ ಸೈಕಲು ಹೊಡೆದಿಲ್ಲಲ್ಲ, ನಂಗೆ ರೂಢಿ ಇಲ್ಲ, ಅದಕ್ಕೆ ನಂಗೆ ಒಂಚೂರು ಕಲಿಸ್ಕೊಡ ಮಾವ. ನಿಮ್ಮ ಅಕ್ಕನ ಬಾಯಿಲೆ ಮಾವ ಅನಸು, ನಾ ಕಲಿಸ್ತೀನಿ. ಏನು ನಿಮ್ಮ ಅಕ್ಕ ಅಂದ್ಲು ಅಂದ್ರೆ ನಾನು ನಿಂಗೆ ಕಲಿಸ್ಕೊಡ್ತೀನಿ.
ಇದು ಒಳ್ಳೆ ಕತಿ ಆತಪ್ಪ ನಿಂದ.
ಚಲೋ ಮಾಡಿದೇವ. ಏನ್ ಹೇಳಿ ಕರ್ಕೊಂಬಂದ್ಲೆ ಕವಿತಿ? ಬಂದ್ಲಲ್ಲ ನಿಮ್ ದೊಡ್ಡವ. ದೊಡ್ಡವ, ಲಗು ಲಗು ಪೂಜೆ ಮಾಡು, ಹೊತ್ತಾಗತ್ತ. ಯಾಕ ಮಾಡ ಅಯ್ಯೋ, ಬಡ ಬಡ ಪೂಜೆ ಮಾಡು, ಬಹಳ ಹೊತ್ತಾಗಿತ್ತಲ್ಲೇ, ಏಟತ್ತಂತ ನಿಂದ್ರಬೇಕು.
ಅತ್ತಿ, ಮಾವ, ನಾ ಬರ್ತೀನಿ ಬೇ, ನಂಗೂ ಹೊತ್ತಾಗತ್ತ. ನಾನು ಇದಕ್ಕ ಹಚ್ಬೇಕಂತ ಮಾಡೀನಿ 11ನೇ ಹತ್ತಕ್ಕ. 10ನೇ ಮುಗೀತಲ್ಲ ನಂದು.
ಹಚ್ಚಪ್ಪ, ಹಚ್ಚಿ ಚಂದಾಗ ಓದ್ ಅಂದ್ರ ಚಲೋ ಹುಡುಗಿ ಸಿಗ್ತಾಳ, ಇಲ್ಲ ಅಂದ್ರ ಸಿಗುದಿಲ್ಲ ನೋಡು.
ಅದಳಲ್ಲ ನಿನ್ನ ಮಗಳು, ಮತ್ತೆ ಆ ಹುಡುಗಿ ಹುಡುಕ್ಲ ನಾನು? ನಿನ್ನ ಮಗಳಿಗೆ ತಾಳಿ ಕಟ್ಟೋದು ನಾನು. ಎತ್ತಿ ಬರ್ತೀನಿ ನೋಡು.
ಇಲ್ಲ ಹೋಗು, ನಿನ್ನೇನ ಮದುವೆ ಆಗೋದಿಲ್ಲ, ಹೇಳಿ ನೋಡ್ ನಾನ್ ನಿನಗ. ಇರಣ್ಣ ತೋಪ, ಒಂದ್ ಸುತ್ತು ಸುತ್ತಿ ಸುತ್ತಿಗೆಂಬ ಹೋಗಿ ಊರ ಹೋಗು. ನಮ್ದಕ್ಕೆ ನೀವೇನು ಸ್ವೀಟ್ ಕೊಡುದಿಲ್ಲ? ಸಕ್ಕರೆ ಕೂಡ ಲಕ್ಷ್ಮಕ್ಕ. ಸಕ್ಕರೆ ಹಾಕ್ರಲೆ, ಬರ್ರಿ ಒಳಗ್ ಬರ್ರಿ, ಒಂದಿಟ ಸಿರಾನ ಮಾಡ್ಬಿಡ್ತೀನಿ, ಉಂಡ್ ಹೋಗಕ್ಕಂತ್ರಂತ. ಬಾರ ರೇಷ್ಮೆ ಬಾ. ಬರ್ತೀವಿ ಲಕ್ಷ್ಮಣದಕ್ಕ. ಲಕ್ಷ್ಮಿ, ಬ್ಯಾಸರ ನಿನಗಾಗಲೇ ನಾ ಹಂಗೆ ಮಾಡಿದ್ದಕ್ಕ? ಇಲ್ಲವ ಅಕ್ಕ, ನಂಗೇನ್ ಬ್ಯಾಸರಾಗಿಲ್ಲ. ನಾನು ಹುಡುಗರು ಇದ್ದಾಗ ಪೂಜೆ ಮಾಡಿದ್ರೆ ಚಂದ ಇರುತ್ತಲ್ಲ ಅನ್ನವ ಅಷ್ಟ. ನೀನ ಯಾಕ ಮನ್ಸಿಗೆ ಜಾಸ್ತಿ ಬ್ಯಾಸರ ಮಾಡ್ಕೊಂಡೆ? ಹಂಗ ಮಾಡ್ಕೋಬೇಡ ಯವ್ವ, ತ್ರಾಸು ಚಲೋ ಅಲ್ಲದು. ಆತ್ ಬಿಡು, ನಂದು ತಪ್ಪಾತ, ಬ್ಯಾಸರ ಮಾಡ್ಕೋಬೇಡ. ಬಾ, ನಾನ ಕೇಸರಿ ಬಾತ್ ಮಾಡ್ಲಾ? ಬೇಡ ಬೇಡ, ನೀನೇನ್ ಕೇಸರಿ ಬಾತ್ ಮಾಡೋದ್ ಬೇಡ, ನಾ ಎಲ್ಲ ಮಾಡ್ತೀನಿ. ನಡ್ರಿ ಹೋಗ ನಡ್ರಿ, ಒಳ ನಡ್ರಿ.
ಇಲ್ಲಿ ಮಾಡಕ್ ಹೋಗ್ಬಿಡ್ರಿ ಈಗೇನು ಅಡ್ಗಿನ, ಇಲ್ಲಿ ಒಲಿ ಹಚ್ಬಿಡ್ರಿ. ಅಲ್ಲಿ ಮುತ್ತಾವ್ಕರ್ ಮನೆಗೆ ಹೋಗಿ ನಡ್ರಿ. ಎಲ್ಲ ಸಾಮಾನ್ ತಗೋರಿ. ಏನ್ ಈಗ ಹೋಗಿ ಸರ ಸರ ಒಂದಿಟ್ಟು ಗುಡ್ಸ್ಬೋಗಾದ್ ಮನಿನ, ಕಸ ಅಂದ ಚಂದಾಗ ಸುಣ್ಣ ಪಣ್ಣ ಹಚ್ಚಿ ಬಾ ಹೋಗು, ಒಂದ್ ತಾಸು ಕುಂತಿರ್ತೀವಿ.
ಅಯ್ಯೋ ಹೌದಲ್ಲ ಅಂದ್ರಿ ನೀವು, ಮರ್ತ ಬಿಟ್ ನಾನು. ಆತಾಳ, ಅಲ್ಲಿಗೆ ಹೋಗಣ್ರಿ ಅಂತ. ಅಲ್ಲಿಗೆ ಬಂದ್ಬಿಡ್ರಲೆ, ಒಂದು ತಾಸು ಬಿಟ್ಟು ಹೋಗಿ ನಾ ಒಂದಿಟ್ಟು ಸುಣ್ಣ ಪಣ್ಣ ಬಳದು ಚಂದಾಗ ಮನಿ ಸ್ವಚ್ಛ ಮಾಡಿ ಬರ್ತೀನಿ. ಅಲ್ಲಿಗೆ ಹೋಗಿ ಬಂದ್ಬಿಡ್ರಿ ಒಂದ್ ತಾಸು ಬಿಟ್ಟು. ರೇಷ್ಮಿ ಅಲ್ಲಿಗೆ ಬಾಲೆ, ನೀನು ಅಲ್ಲಿಗೆ ಬಾಲೆ, ಬಾರ ಗಿರ್ಜವ. ಆತು ಲಕ್ಷ್ಮಕ್ಕ, ಹಂಗೆ ಮಾಡ್ತೀವಿ. ನಡಿ ನಡಿ, ನಾನು ಬರ್ತೀನಿ, ಕೈ ಗುಡಿಸ್ತೀನಿ ಒಂದಿಟ್ಟು. ನೀ ಬ್ಯಾಡ ಲಕ್ಷ್ಮಕ್ಕ, ನೀನು ಮೊದ್ಲ ಧೂಳಾಗೋದಿಲ್ಲ, ನೀ ಬ್ಯಾಡ. ಇಲ್ಲೇ ಇರು ನೀ ಕೂಸ್ ಕರ್ಕೊಂಡು, ಎಲ್ಲ ಸ್ವಚ್ಛ ಆದ್ಮ್ಯಾಗ ಕರಿತೀನಿ, ಅವ ಬರಕಂತೆ ಅಂತ. ಇಲ್ಲೇ ಇರು. ನಡಿಯವ ಕವಿತಿ, ಈರಣ್ಣ ತಗೋ ನಡ್ರಿ, ಒಂದು ಬಟ್ಟಿ ತಗೋ, ನೆಲ ಇದನ್ನ ಕಲ್ ತೊಳ್ಯಾಕ ಒಂದು ಕಸಬರಿಗೆ ತಗೊಂಡ್ ನಡ್ರಿ. ಒಂದು ಇದ್ರ ಪುಟ್ಟ್ಯಾಗ ನೀರ್ ಹಾಕ್ಯರಿ, ನಡೀರಿ ಬಡ ಬಡ. ಅಲ್ಲಿ ಸುಣ್ಣ ಇಟ್ಟಿ ನೋಡು ಮನೆ ಕುದಿಸಿ ಗಡಿಗ್ಯಾಗ, ಅದನ್ನ ತಕೊಂಬ ಒಂದಿಟ್ಟು ಚಂದಾಗ ಸುಣ್ಣ ಬಳ ಬಡ ಬಡ ಬರುನು. ಅದೇನು ಎರಡು ರೂಮಿನ ಮನಿ ಐತಿ, ಎರಡು ಕ್ವಾಣಿದು ದೊಡ್ಡದಲ್ಲ ಮತ್ತೊಂದಲ್ಲ ಮುಗಿಸ್ ಬರುನು ಒಂದ್ ತಾಸ್ನ್ಯಾಗ. ನಡ್ರಿ, ಖಾಲಿ ಮನಿ ಬಳಿಯುದೇಟತ್ತ. ಯವ್ವ, ಈಗ ಸಾಲಿಂದ ಬಂದಿದ್ದೆ, ಇನ್ನ ಹೂ ಕಟ್ಟಕ ಚುಟ್ಟ ಕಟ್ಟಕ ಹೋಗ್ಬೇಕು. ನೀನ್ ಏನ್ ಬೇವ? ಇಲ್ಲ, ಇವತ್ತು ಚುಟ್ಟ ಕಟ್ಟೋದು ಬೇಡ, ಹೂ ಕಟ್ಟೋದು ಬೇಡ, ನಡ್ರಿ. ಹೋಗುನು ಸ್ವಚ್ಛ ಮಾಡಿ ಬರುನು, ಆಮೇಲೆ ಬೇಕಾದ್ರೆ ಎಲ್ಲರೂ ಹೋಗುವಂತ್ರಿ ಅಂತ.
ಈಗ ಸಮಾಧಾನ ಆತ್ ನೋಡು. ಮನಿ ಎಷ್ಟು ಸ್ವಚ್ಛ ಆತಲ್ಲ, ಸುಣ್ಣ ಗಿಣ್ಣ ಬಳ್ದು ಪೂಜಾ ಮಾಡಿ ದೀಪ ಹಚ್ಚತ್ಲಿಗೇನ ಚಲೋ ಆತ್ ನೋಡು. ಅಲ್ಲಲ್ಲ, ಮೊದ್ಲು ಓಡಾಗ ಸೈಕಲ್ ತಂದಿಟ್ಟಿಲ್ಲಲ್ಲ ಒಳಗ? ಆ ಯವ್ವ, ಶಗಣಿದ ಅಲ್ಲಿ ನೋಡ್ಬೆ ನೆಲ, ಗರ್ಸಿನ ನೆಲ ಹೆಂಗ್ ನುಣು ನುಣು ಅಂತ ನೋಡ್ಬೆ ಯವ್ವ. ಯವ್ವ, ಗೌಡ್ರು ನರ್ಸಪ್ಪರ್ ಮನ್ಯಾಗು ಹಿಂಗ ಅದಾವ ಬೇ ನೆಲ, ನುಣು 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 ಅಂತಿರ್ತೈತಿ. ಸಗಣಿ ಸಾರ್ಸದ ಇಲ್ಲಂತ. ತಿಂಗಳ ನಾವ್ ಹೆಂಗ್ 15 ದಿನಕ್ಕೊಮ್ಮೆ ಅಮಾಸಿಗೆ ಹುಣ್ಣಿಮೆಗೆ ಸಗಣಿ ಸಾರಿಸ್ತೀವಲ್ಲ, ಹಂಗ ಸಗಣಿ ಸಾರ್ಸುದಿಲ್ಲ ಇವ್ರು. ಬರೀ ಸುಣ್ಣ ಬಣ್ಣ ಅಷ್ಟ, ಸುಣ್ಣದ ಬಟ್ಟೆ ಬಣ್ಣದ ಬಟ್ಟೆ ಅಷ್ಟೇ ಬರೀತಾರಂತ. ಹೌದವ್ವ, ಎಷ್ಟ್ ಚಂದ ಆಗೈತಲ್ಲ ಮನಿ. ನೆಲಾನು ನೋಡು, ಕರೆ ನಾನು ಅಂದಂಗ ಕಸ ಅಂದ ನೆಲ ಒರ್ಸತ್ಲಿಗೆನ ನುಣು ನುಣು ಅನ್ನತ್ ನೋಡ್ ಮನಿ. ಆ ಕನ್ನಡಿ ಕನ್ನಡಿ ಆಗೈತ ಬಂಗಾರ. ಹ್ಞೂ ಯವ್ವ, ಎಷ್ಟು ಖುಷಿ ಆಗತ್ತದ ಗೊತ್ತ ನಂಗೆ ಈ ಮನ್ಯಾಗ ಬಂದಿರೋದಕ್ಕ. ಯವ್ವ, ಈ ಮನ್ಯಾಗ ಸೋರುತ್ತನ?
ಯವ್ವ, ನಾನು ಈ ಮಂಚದ ಮೇಲೆ ನಾ ಮಕ್ಕೋತೀನಿ ನೋಡು, ಈ ಮಂಚ ಚಲೋ ಐತಿ.
ಲೋ, ಈಗ ಮೂರು ಸಂಜೆ ಆಗೈತಿ, ಮಕ್ಕಂತಾನಂತೀವ. ಹೋಗು, ಆಕಿ ರೇಷ್ಮಕ್ಕನ ಗಿರ್ಜಾವಕ್ಕನ ಕರ್ಕೊಂಡು ನಿಮ್ ದೊಡ್ಡವನ ನಿಮ್ ದೊಡ್ಡಪ್ಪನ ಕರ್ಕೊಂಬ ಹೋಗು, ಕೂಸ್ ಕರ್ಕೊಂಡ್ ಬರ್ಬೇಕಂತ ಅಂತ ಹೇಳು. ನಾನು ನೀ ಅಷ್ಟ ಬರತ್ಲಿಗೆನ ಇಲ್ಲಿ ಜೋಳಿಗೆ ಕಟ್ತೀವಿ. ಸೀರೆ ತಂದಿ ಅಲ್ಲಿ ನೀನು, ಆ ತದ ಸೀರೆಲೆ ಇಲ್ಲಿ ಜೋಳಿಗೆ ಕಟ್ಟಿ ಕೂಸ್ ಮಲ್ಸಕ್ ಒಂದ್ ದಾರಿ ಮಾಡ್ತೀವಿ. ಹೋಗು, ಸರಸರ ಕರ್ಕೊಂಡ್ ಹೋಗು. ಸೈಕಲ್ ತಗೊಂಡ್ ಹೋಗೋಣ, ಮೂರು ಸಂಜೆಲೆ ನಡ್ಕೊಂತ ಹೋಗಲ್ಲಿ ಇಟ್ಟಿ ಅಲ್ಲಿ ಒಳಗ ಮುಗೀತು. ಮತ್ ಹೊರ ತೆಗೆಯೋದು ಒಳ ತೆಗೆಯೋದು ಇಡೋದು ತೆಗೆಯೋದು ಮಾಡ್ಬೇಡ ಏನ?
ಹ್ಞೂ, ಒಳಗ ಇರಲಿ. ಮತ್ತು ಮಕ್ಕೊಂಡಾಗ ಯಾರು ತೊಗೊಂಡೋಗ್ಬಿಟ್ರ ನಾನು ಏನು ಮಾಡಲಿ? ಅದಕ್ಕೆ ನನ್ನ ಬಂಗಾರದಂತ ಸೈಕಲ್ ಐತಿ ಯವ್ವ. ನಮ್ಮ ದೋಸ್ತ್ರ ಹತ್ರ ಯಾರ್ದು ಹತ್ರನೂ ಇಲ್ವೇ. ನಾನು ಅಗಲ್ಲೇ ಗುಡಿಗೆ ಹೋದ್ನೆಲ್ಲ ಸೈಕಲ್ ತೊಗೊಂಡು, ನಂಗೆ ಇನ್ನೂ ಅಡ್ಗಾಲ್ ಹಾಕೊಂಡು ಅಷ್ಟೇ ಬರುತ್ತಾ ಯವ್ವ. ನಮ್ಮ ದೋಸ್ತ್ರೆಲ್ಲರೂ ಲೋ ಈರಣ್ಣ ನನ್ಗೆ ಕೊಡ್ಲೋ, ನನಗೊಂದು ಕೊಡ್ಲೋ, ನಾನೊಂದ್ಸರಿ ಹೊಡ್ದು ಕೊಡ್ತೀನಿ ಸೈಕಲ್ ಅಂತಂತಾರೆ ಬೇ ಯವ್ವ.
ಯಪ್ಪ, ಹೊಸ ಸೈಕಲ್ ನಿಮ್ಮಪ್ಪ ದನ ಬಡ್ದಂಗ್ ಬಡಿತಾನ, ಯಾರ ಕೈಯಾಗ ಕೊಡ್ಬೇಡ. ಏನು ಹಾಲಾಕಂತಂದ ನಿಮ್ಮಪ್ಪ, ಅಡ್ಯಾಡಕ್ಕಾಗಿಲ್ಲ ಅಂತೇಳಿ. ಅವ ಶ್ರೀಕಾಂತ ತಗೊಂಡೋಕ್ಕನ ಮುಂಜಾನೆ ಹಾಲಕ್ಕ ತೀತಾ.
ಹ್ಞೂ, ಯಾರ ಹತ್ರನೂ ಕೊಡಲ್ಲ ಆಳ ಯವ್ವ. ನಾಳೆ ಒಂದಿನ ಸಾಲಿಗೆ ತಗೊಂಡೋಗ್ಲೆ ಬೇ, ಬೇಕಾದ್ರೆ ನಾ ಅಕ್ಕನ ಹಿಂದೆ ಕುಂದಿಸ್ಕೊಂಡು ಕರ್ಕೊಂಡು ಹೋಕ್ಕಿಂಬೆ ಯವ್ವ. ಯವ್ವ ಪ್ಲೀ ಯವ್ವ, ಬೇ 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 ಬೇ.
ನಿಮ್ಮಪ್ಪನ ಕೇಳು, ನಿಮ್ಮಪ್ಪ ತಗೊಂಡೋಗಂದ್ರೆ ತಗೊಂಡೋಗು. ಏನು ಇಲ್ಲ ಅಂದ್ರೆ ಬಾರ್ಕೋಲ್ ತಗೊಂಡು ಮೈ ಒಳಗೆ ಹೊಡೆದ್ನ ಹೊಡ್ಸಿ ನನಗೇನು. ಈಗೇನ್ ನಿಮ್ಮ ಅಪ್ಪನ ನಿಮ್ ದೊಡ್ಡವನ್ ಕರ್ಕೊಂಡ್ ಬರ್ತೀಯಾ ಏನ್ ಇಲ್ಲ ಅದ್ನೇಳು. ಈಗ ಮತ್ತೆ ಚಾನ ಕಾಸಲ್ಲೋ ನಾನು.
ಇಲ್ಲ, ಕರ್ಕೊಂಬರ್ತೀನಿ ತಡಿ.
ಯವ್ವ, ಇವ್ರ ಮನ್ಯಾಗ ಪಂಕ ಐತ್ ಬೇ, ಪಂಕ ನೋಡಲ್ಲಿ ಎಷ್ಟು ದೊಡ್ಡದೈತಿ ಪಂಕ, ತಿರ್ಗ ತಂಬೆ ಅದು. ಏನನವ ಪಂಕ ಗಾಳಿ ಚಲೋ ಅಲ್ಲ ಅಂತ ಹಚ್ಚಕ್ ಹೋಗ್ಬಾರ್ದನ್ನ. ತಿರುಗಿದ್ರ ತಿರುಗೋಲ್ದಕ್ಕ, ಬಿಟ್ರು ಬಿಡುವಲ್ದಕ್ಕ. ಪಂಕ ಐತಂತ ಇದ ಎಷ್ಟ್ ತಣ್ಣಗೈತಿ. ಮೊದ್ಲ ಇದ್ರದ್ದು ಮನಿ ಸಾಗುಣಿ ಕಟ್ಗಿದು ಅದ ತಣ್ಣಗ ನೀರ್ ಹಣಸೈತಿ. ಈಕಿ ಪಂಕ ಬೇಕಂತ ಈಕಿಗೆ. ಹಂಗಲ್ ಬೇವ, ತಿರುಗುತ್ತಾನ ಅಂತ ಅಂದೆ. ಓಲಾ ಅಯ್ಯಯ್ಯ, ಮನಿ ಕರೆನ ಚಲೋ ಐತಾ ಲಕ್ಷ್ಮಿ? ಯವ್ವ, ಏನು ನೀವು ಮೂರ ಮಂದಿ ಮಾಡಿರ? ಇಟ್ಟು ಮನಿ ಸಾರಿ ಗುಡ್ಸಿದ್ ನೀವ ಮೂರ್ ಮಂದಿ? ಹ್ಞೂ ಅಕ್ಕ, ಮ್ಯಾಗ ಚಲೋ ಐತಿ ಮನಿ. ಮ್ಯಾಗ ಎರಡು ಕ್ವಾಣೆ ಅದಾವ. ಮನಿ ಕರೆನ ಭಾಳ ಅಂದ್ರೆ ಭಾಳ ಚಲೋ ಐತಿ. ಒಟ್ಟ ಸುರುದಿಲ್ಲ ಅಂತ ನೋಡು. ಸಾಗುಣಿ ಕಟ್ಟಿಗೆ ಮನಿ ಇಲ್ಲೋಡಿಲ್ಲಿ ನುಣಿ ನುಣಿ ಅನ್ನತ್ತ. ಮುತ್ತವಕ್ಕ ಈಗ ಅವ್ರ ಇವ್ರದ್ದು ಮನಿಗೆ ಹೋಗ್ಯಾಳ, ಅವ್ರು ಇವ್ರು ಅದಾರಲ್ಲ ನಮ್ಮ ಶಂಕರ ಹುಕ್ಕರ, ಅವ್ರ ಮಗಳಿಗೇನ ಹೆರಿಗೆನೂ ಕಾಣಿಸ್ಕೊಂಡೈತಂತ, ಅದಕ್ಕೆ ಸೂಲ್ಗಿತ್ತಿ ಜೊತೆಗೆ ಹೋಗ್ಯಾಳ ಈಕಿನ ಆರೈಕೆ ಮಾಡಕ್ಕೆ. ಪಾಪ ಮಕ್ಕಳು ಮರಿ ಯಾರೂ ಇಲ್ಲ, ಇದ್ರೂ ಇಲ್ಲಾರ್ದಂಗ ಅವಂತರೂ ಎರಡು ಗಂಡು ಮಕ್ಕಳು ಹಿಂತಿಲ್ಲ ಅಲ್ಲಾರ ಬಿಡ ಪಾಪ. ಮತ್ತು ಹೊಟ್ಟೆ ಪಾಡಿಗೆ ಹೊಕ್ಕಾಳ. ಹಿಂಗೆ ಹೋದ್ಲು ಅಂದ್ರೆ ಮತ್ತೆ ಏನೋ ಒಂದು ಒಂದು 2 ರೂಪಾಯಿ 3 ರೂಪಾಯಿ ಕೊಡ್ತಾರ ಮನೆಗೆ ಒಂದಿಷ್ಟು ಕಾಳು ಕಡಿ. ಏನು ಮಾಡ್ಬೇಕು ನೋಡ ಪಾಪ, ಈ ವಯಸ್ಸಿಗೆ ಈ ಗತಿ ಬರಬಾರ್ದಾಗಿತ್ತು. ಯವ್ವ ಕರ್ಕೊಂಬಾರ ಯವ್ವ ಅವನ್ನ ಇಲ್ಲಿ ಮಲಗಿಸು, ಎಟ್ಟತ್ತಂತ ನಿಂದಿರ್ತಿದಿ ರೀ, ಕುಂದ್ರಿ ಚಾ ಕಾಸ್ತೀನಿ. ಅವ ಎಲ್ಲೋದು ಈರಣ್ಣ?
ದೋಸ್ತರ ಮನೆಗೆ ಹೋಗಿ ಬರ್ತೀನಂತ ಹೋದ. ಏನ್ ಹೇಳ್ಬೇಕು ಅವಂಗ? ಬಾಲ ಬಾಲ ಅಂದ್ರೆ ಏನ್ ಮಾಡಿದ್ರು ಬರ್ಲಿಲ್ಲ.
ಈಟತ್ತು ಚಾ ಕಾಸ್ಬೇಯವ್ವ ಚಾ ಕಾಸ್ಬೇಯವ್ವ ಅನ್ನ ಹೂನಪ್ಪ ಅಂದ್ರ ನೀನ್ ದೊಡ್ಡವನ ದೊಡ್ಡಪ್ಪನ ನಿಮ್ಮ ಅಪ್ಪನ ಕರ್ಕೊಂಬೋಗಂದ್ರ ಈಗ ಹೋಗ್ಯಾನ, ಈಗ ಹಗ್ಲೇ ಬರ್ಲಿಲ್ಲ. ಏನ್ ಮಾಡ್ಬೇಕು? ಮಾತ್ ಬರ್ರಿ ಕುಂದ್ರಿ, ಚಾ ಕಾಸ್ತೀನಿ ನಾನು. ಆಕಿ ಕವಿತಾ ಇವತ್ತೆಲ್ಲೂ ಹೋಗೋದಿಲ್ಲ, ಹೂ ಕಟ್ಟಕ್ಕೂ ಹೋಗಂಗಿಲ್ಲ, ಚುಟ್ಟ ಕಟ್ಟಕ್ಕೆ ಹೋಗೋದಿಲ್ಲ. ಅದು ಪಾಪ ಹುಡುಗಿ ಮನ್ಯಾಗ ಒಂದಿಟ್ಟು ಕುಂದ್ರಿ ಆರಾಮ್ ತಣ್ಣಗ, ದಿನಾ ಬೆಳಗಾದ್ರ ಮಾಡುತ್ತದ ಹಾಗ. ಯಕ್ಕ ಬಾ ಕುಂದ್ರಿ ಬಾ. ಮೂಡಲ ಮನೆಯ ಮುತ್ತಿನ ನೀರಿನ ಎರಕಾವ ಹೊಯ್ದ ನುಣ್ಣನೆ ಎರಕಾವ ಹೊಯ್ದ. ಯವ್ವ ಏನ್ ಚಂದ ಹಾಡ್ತೀಯ ಬಂಗಾರಿ. ಅದ್ನ ಹಾಡಪ್ಪದ್ಲಿ ಯಾವ್ದಾರ ದೇವ್ರದ್ ಹಾಡ್ ಹಾಡ್ಬಾರ್ದ? ಅವ್ ಏನ್ ಸಿನಿಮಾದ ಹಾಡ್ ಹಾಡೋದು ಅಸಹ್ಯ. ಚಂದಾಗ ನೋಡು ಎಷ್ಟು ತಣ್ಣಗೈತಿ, ಒಂದ್ ಯಾವ್ದಾರ ದೇವ್ರ ಹಾಡ್ ಹಾಡು, ಮನ್ಸಿಗೂ ಹಿತ ಅನ್ಸತ್ತ, ನಮಗೂ ಒಂಥರ ಏನ ನೆಮ್ಮದಿ. ಏನ್ ಕುಂದ್ರು ಕುಂತು ಚಂದಾಗ ಒಂದ್ ದೇವ್ರದ್ದು ಹಾಡ್ ಹಾಡು. ಅಲ್ಲ ಇವಂಗ ಈರಣ್ಣಗ ರೇಷ್ಮನ್ನ ಕರ್ಕೊಂಬ ಅಂದಿನಿ, ಗಿರ್ಜನ್ನ ರೇಷ್ಮನ್ನ, ಇವ ಇನ್ನ ಇಟತ್ತಾದ್ರೂ ಬರ್ಲಿಲ್ಲಲ್ಲ.
ಬರ್ತಾರ ಬರ್ತಾರ, ಮೂರು ಸಂಜೆಲೆ ದೀಪ ಗೀಪ ಹಚ್ಚಿ ಚಾಪ ಮಾಡಿಕೊಟ್ಟು ಬರ್ತಾರ. ಯಾಕೆ ಅಷ್ಟು ಅವಸರ ಮಾಡ್ತಿ? ಈಕೆಲ್ಲೋದ್ಲು ಪದ್ಮ?
ಜೋಳಿಗ್ಯಾಗ ಕೂಸ್ ಮಲಗ್ಸಕತ್ತಾಳ, ಅಲ್ಲಿ ಕಿಟಕಿಗೆ ಗಾಳಿ ಬರುತ್ತಲ್ಲ ಅಲ್ಲೇ ಕಟ್ಟಿವಿ. ಇನ್ನೊಂದ್ ಜೋಳಿಗಿನ ಅತ್ಲಾಗ ಇದನ್ನ ಇಟ್ಟಿವಲ್ಲ, ಹಾಸಿಗೆ ಇಟ್ಟಿವಲ್ಲ ಅಲ್ಲಿ ಕಟ್ಟಿವಿ. ಚಾಟ ಬೇಕಂದ್ರ ಅಲ್ಲಿ, ಗಾಳಿ ಬೇಕಂದ್ರ ಇಲ್ಲಿ ಅನ್ನಂಗ ಕಿರಿಕಿರಿ ಮಾಡ್ಬಾರ್ದಲ್ಲವ. ಈಗೇನ್ ಎದ್ದು ಓಡಾಡ್ತಾನ ಮನಿ ತುಂಬ, ಒಂದತ್ರ ಕುಂದ್ರುದಿಲ್ಲ ಅವನು.
ಹಾ, ಇನ್ನು ಅವ್ನು ಹಿಡಿಯೋದ ಕಷ್ಟ. ಅವ್ರು ಬಂದ್ಮ್ಯಾಗ ಚಾ ಕಾಸ್ತಿ ಹಾಗಾದ್ರ.
ಕುಂದ್ರಲೇ ಹಾಡ್ ಬಂದು.
ಹಾಡವಾ ಕವಿತಾ, ಹಾಡು.
ಗಜವದನ ಬೇಡುವೆ ಗೌರಿ ತನಯ, ಗಜವದನ ಬೇಡುವೆ ಗೌರಿ ತನಯ, ತ್ರಿಜಗುಂದಿತನೆ ಸುಜನರ ಪೊರೆವ, ತ್ರಿಜಗುಂದಿತನೆ ಸುಜನರ ಪೊರೆವ, ಮೂಷಿಕ ವಾಹನ ಮೋದಕ ಹಸ್ತ, ಮೂಷಿಕ ವಾಹನ ಮೋದಕ ಹಸ್ತ, ಗಜವದನ ಬೇಡುವೆ ಗೌರಿ ತನಯ. ಯವ್ವ, ನನ್ ಸಸಿ ಎಷ್ಟ್ ಚಂದ ಹಾಡುತ್ತ ಯವ್ವ, ಬಂಗಾರವ ಯವ್ವ ನನ್ ಸಸಿ ಕರೆನ. ಏನ್ ಚಂದ ಹಾಡಿದ್ಲೆ ಬಂಗಾರಿ. ಬಂದ್ರ್ಯಾ? ಬರಿ ಬರಿ ಕುಂದರಿ, ಚಾಕಿಟ್ಟಿನಿ. ಖರೇನ ಸಿರಾ ಮಾಡೀನಿ. ಓ, ಒಂದಿಟ್ಟು ಸಿರಾ ತಿಂದು ಚುಮಾರಿ ಮಾಡಿಟ್ಟಿನಿ, ಖಾರ ಚುಮಾರಿ. ಖಾರ ಚುಮಾರಿ ತಿಂದು ಚಾ ಕುಡ್ದು ಹೋಗಂತ್ರಿ ಅಂತ. ಹಾ, ಕುಂದ್ರಿ, ಬಂದೆ.